ದೇಶಾದ್ಯಂತ ಇಂದು ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಗಳ ಪತ್ತೆಯ ಬೆನ್ನಲ್ಲೇ ದೆಹಲಿಯ ಕೆಂಪು ಕೋಟೆಯ ಬಳಿ ಕಾರ್ನಲ್ಲಿ ಸ್ಫೋಟ ಸಂಭವಿಸಿದೆ. ಅಲ್ಲಿದ್ದ ಅನೇಕ ದೇಹಗಳು ಛಿದ್ರ ಛಿದ್ರವಾಗಿದೆ ಅಂತ ಮಾಹಿತಿ ಸಿಗ್ತಾ ಇದೆ. ಪ್ರಸ್ತುತ ಎಂಟು ಮಂದಿ ಮೃತಪಟ್ಟಿರುವುದಾಗಿ ವರದಿಯಾಗ್ತಾ ಇದೆ. ಸ್ಫೋಟದ ನಂತರ ಕಾರಿಗೆ ಬೆಂಕಿ ಹೊತ್ಕೊಂಡಿದ್ದು ಅನೇಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸಂಜೆ ಆರು ಐವತ್ತೈದರ ಸುಮಾರಿಗೆ ಈ ಸ್ಫೋಟ ಸಂಭವಿಸಿದ್ದು ಏಳೆಂಟು ಮಂದಿ ಗಾಯಗೊಂಡಿದ್ದು ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ದೆಹಲಿಯ ಕೆಂಪುಕೋಟೆಯ Chandani Chowk ನ ಲಾಲ್ ಕಿಲಾ ಬಳಿ ಕಾರು ಸ್ಫೋಟವಾಗಿದೆ. ಸ್ಫೋಟಕಕ್ಕೆ ಕಾರಣ ಏನು ಅನ್ನೋದು ಪತ್ತೆಯಾಗಿಲ್ಲ. ಸದ್ಯ ಏಳು ಅಗ್ನಿಶಾಮಕ ವಾಹನ ಸಿಬ್ಬಂದಿ ಸ್ಥಳಕ್ಕೆ ದೌಡಾಯಿಸಿದ್ದು ಬೆಂಕಿ ನಂದಿಸುವಲ್ಲಿ ನಿರತರಾಗಿದ್ದಾರೆ. ಘಟನಾ ಸಮಯದಲ್ಲಿ ದೊಡ್ಡ ಜನಸಮೂಹವೇ ನೆರೆದಿತ್ತು. ಕೆಂಪುಕೋಟೆ ಪ್ರದೇಶ ಸಂಜೆ ಟೈಮ್ನಲ್ಲಿ ಜನದಟ್ಟಣೆಯಿಂದ ಕೂಡಿರುತ್ತೆ. ಜನರು ದೃಶ್ಯ ವೀಕ್ಷಣೆಗೆ ಅಂತ ಅಲ್ಲಿಗೆ ಭೇಟಿ ಕೊಡ್ತಾರೆ. ಕೆಂಪುಕೋಟೆ ಮೆಟ್ರೋ ನಿಲ್ದಾಣದ ಗೇಟ್ ಸಂಖ್ಯೆ ಒಂದರ ಬಳಿ ಕಾರ್ನಲ್ಲಿ ಸ್ಫೋಟ ಸಂಭವಿಸಿದೆ. ನಂತರ ಮೂರರಿಂದ ಆರು ಕಾರು, ಮೂರು ಆಟೋ ಸೇರಿದ ಹಾಗೆ ಅನೇಕ ವಾಹನಗಳು ಬೆಂಕಿಯಿಂದ ಹೊತ್ತಿ ಉರಿತಾ ಇವೆ. ಬೆಂಕಿ ನಂದಿಸೋದಕ್ಕೆ ದೆಹಲಿ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಘಟನೆ ನಂತರ ದೆಹಲಿಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಅನೇಕ ಪ್ರಮುಖ ರಸ್ತೆಗಳನ್ನು ಬಂದ್ ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ಎನ್ಎಸ್ಜಿ ಹಾಗೆ ಎನ್ಐಎ ತಂಡಗಳು ಭೇಟಿ ನೀಡಿದ್ದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಸ್ಥಳದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದ್ದು ಪೊಲೀಸರು ಈ ವಿಧ್ವಂಸಕ ಕೃತ್ಯದ ಹಿಂದಿರೋ ಸಾಧ್ಯಾಸಾಧ್ಯತೆಗಳ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ಈ ಸ್ಫೋಟಕ್ಕೆ ಏನ್ ಕಾರಣ ಅನ್ನೋದು ನಿಖರವಾಗಿ ಗೊತ್ತಾಗಿಲ್ಲ. ದೆಹಲಿಯ ಫರೀದಾಬಾದ್ ಬಳಿ ಭಯೋತ್ಪಾದಕರ ದಾಳಿ ಪ್ರಯತ್ನವನ್ನ ಭದ್ರತಾ ಪಡೆಗಳು ವಿಫಲಗೊಳಿಸಿದ್ವು. ಎರಡು ಮನೆಗಳಿಂದ ಸ್ಫೋಟಕಗಳನ್ನ ವಶಪಡಿಸಿಕೊಳ್ಳಲಾಗಿತ್ತು. ಎರಡೂವರೆ ಸಾವಿರ ಕೆಜಿಗೂ ಹೆಚ್ಚು ಸ್ಫೋಟಕ ಪತ್ತೆಯಾಗಿತ್ತು. ಭಯೋತ್ಪಾದಕರ ಈ ಕೃತ್ಯವನ್ನ ಭದ್ರತಾ ಪಡೆಗಳು ಪತ್ತೆ ಹಚ್ಚಿ ದಾಳಿಯನ್ನ ಫೇಲ್ಯೂರ್ ಮಾಡಿತ್ತು. ಇದರ ಬೆನ್ನಲ್ಲೇ ದೆಹಲಿಯಲ್ಲಿ ಕಾರು ಸ್ಫೋಟವಾಗಿದ್ದು ಅನುಮಾನಗಳು ಜಾಸ್ತಿಯಾಗ್ತಾ ಇದೆ. ಈ ಕಾರಣಕ್ಕೆ ರಾಷ್ಟ್ರ ರಾಜಧಾನಿಯಲ್ಲಿ ಈಗ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ದೆಹಲಿಯಿಂದ ಹೊರಗಡೆ ಹೋಗುವ, ಒಳಗಡೆ ಪ್ರವೇಶ ಮಾಡುವ ವಾಹನಗಳ ತಪಾಸಣೆ ನಡೆಸಲಾಗ್ತಾ ಇದೆ. Mumbai ನಲ್ಲೂ ಭದ್ರತೆ ಹೆಚ್ಚಳ ಮಾಡಲಾಗಿದ್ದು ತೀವ್ರ ತಪಾಸಣೆ ನಡೀತಾ ಇದೆ. ಇನ್ನು ಈ ಸ್ಫೋಟವಾಗ್ತಾ ಇದ್ದ ಹಾಗೆ ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಕೆಂಪು ಬೆಂಕಿಯ ಜ್ವಾಲೆ ಆವರಿಸಿತ್ತು. ಭಯದಿಂದ ದೂರ ಓಡ್ ಹೋದ್ವಿ, ಅನೇಕರು ಗಾಯಗೊಂಡಿದ್ದಾರೆ ಅಂತ ಈ ಘಟನೆಯನ್ನ ನೋಡಿದ ಪ್ರತ್ಯಕ್ಷದರ್ಶಿಗಳು ಹೇಳ್ತಿದ್ದಾರೆ. ಮನೆಯಲ್ಲಿದ್ದಾಗಲೇ ಸ್ಫೋಟದ ಸದ್ದು ಕೇಳಿಸ್ತು. ಹೀಗಾಗಿ ಹೊರಗಡೆ ಬಂದು ನೋಡಿದಾಗ ಭಾರೀ ಪ್ರಮಾಣದ ಬೆಂಕಿ ಕಾಣಿಸ್ಕೊಂಡಿತ್ತು. ಅನೇಕರು ಕಿರ್ಚಾಡ್ತಾ ಇದ್ರು ಅಂತ ಹೇಳ್ಕೊಳ್ತಾ ಇದ್ದಾರೆ.
सर हम वहाँ फिर आगे गए नहीं, इसलिए हम फ़ौरन इधर ही दूर ही खड़े हो गए। यहाँ पे हमने देखा, सबसे पहले हमने फेफड़ा देखा वहाँ पड़ा, हम हमने लगा कि ऐसी होगा। फिर हमने सर को यहाँ पे एस एच ओ को बताया हमने कि यहाँ पे सर ये गोश्त पड़ा हुआ है यहाँ पर। उसके बाद हम हमें लगा कि ऐसी होगा गोश्त, लेकिन उसके बाद हम फिर हमने हाथ देखा, हम तो खुद शॉक्ड हो गए कि मतलब बयान नहीं कर सकते इस चीज़ को।
बजे की घटना है यहाँ पे, कैसे,
भाई गाड़ी में बम था, कार में।
किसकी गाड़ी में? तो आप लोग वहीं खड़े थे? आप वहीं थे
मैं उसके पीछे पीछे चल रहा था।
कार के? तो कितने लोग सवार थे उस गाड़ी में, कुछ पता चला?
भाई होंगे चार पांच, कई जने वैसे जल गए, आसपास में जो थे वो फटे।
फिर एकदम
कितनी गाड़ियां डैमेज हुई हैं यहाँ पर? कितनी?
दो तीन गाड़ी जल गई।
वो जो कार सवार थे उनकी क्या हालत कैसी है?
कुछ तो गंभीर है, आठ दस तो गंभीर है, बीस पच्चीस जनों को वैसे चोट आई है उनके जैसे छीचड़ों से, और कुछ हाथों हाथ खत्म।
कितने बजे घटना घटी है?
सात बजे।
या सात बजे।
सात बजे।
सात पुट्टे सात में बम फट गया है।
सात बजे बोला सात बजते
पुट्टे सात में बस बम फट गया। मैं अपना दुकान वहीं पे था, मेरा दुकान।
कितनी गाड़ियां चपेट में आई आज इसके बम के?
दो बस जल गया है।
दो बस भी?
हाँ।
आ, क्या हुआ सर, आप क्या बता पाएंगे कुछ?
नहीं जी, हम कुछ नहीं, हम ये देखे, लपट देखा, अपने छत से देखा, तभी मैं नीचे उतर के आया कि जरा देखूं कहाँ है क्या, और तो पता पता नहीं कि क्या।
हाँ। किसी तरह की कोई आवाज़ आपने सुनी?
हाँ, बम बहुत जोर आवाज आई, बिल्डिंग खिड़की हिल गई, खिड़की हिल गई।
आपका घर कितना दूर है इस जगह से?
ये रहा गुरुद्वारे के पास।